ಆಗಿ ಸಿದ್ದರಾಮಯ್ಯ ಮುಂದುವರಿಯುತ್ತಾರೆ. republic kannada ದಲ್ಲಿ KN Rajanna exclusive ಆಗಿ ಮಾತಾಡ್ತಾ ಹೇಳಿದ್ದಾರೆ. dk shivakumar ನೇತೃತ್ವದಲ್ಲಿ ಚುನಾವಣೆಗೆ ಹೋಗೋಣ, ಬಹುಮತ ಬಂದ್ರೆ dk shivakumar ಅವರು ಸಿಎಂ ಆಗಲಿ. ನೇರ ನೇರ ಡಿಕೆಶಿಗೆ KN Rajanna ಸವಾಲ್ ಹಾಕಿದ್ದಾರೆ. ಶಾಸಕರನ್ನ ದೆಹಲಿಗೆ ಕಳಿಸಿದ್ದು ಹೈಕಮಾಂಡ್ಗೆ ಗೊತ್ತು. ಥ್ರೆಟ್ ಮಾಡ್ತಿದ್ದಾರೋ, ದ್ವೇಷ ಮಾಡ್ತಿದ್ದಾರೋ, ಪ್ರೀತಿ ಮಾಡ್ತಿದ್ದಾರೋ, ಭಯ ಹುಟ್ಟಿಸ್ತಾ ಇದ್ದಾರೋ, ಮುಂದಿನ ಚುನಾವಣೆಗೆ dk shivakumar ಅವರ ನೇತೃತ್ವದಲ್ಲಿ ಹೋಗೋಣ, ಏನಾದ್ರೂ ಬಹುಮತ ಬಂದ್ರೆ dk shivakumar ಅವರೇ ಮುಖ್ಯಮಂತ್ರಿ ಆಗಲಿ. ಈಗ ಸಿದ್ದರಾಮಯ್ಯನವರೇ ಮುಂದುವರಿತಾ ಇದ್ದಾರೆ ಅಂತೇಳಿ ಹೇಳಿದ್ದಾರೆ. ನೇರ ನೇರ ಡಿಕೆ ಶಿವಕುಮಾರ್ಗೆ ಸವಾಲ್ ಹಾಕಿದ್ದಾರೆ. ಶಾಸಕರನ್ನ ದೆಹಲಿಗೆ ಕಳಿಸಿದ್ದು ಹೈಕಮಾಂಡ್ಗೆ ಗೊತ್ತು. ಥ್ರೆಟ್ ಮಾಡ್ತಿದ್ದಾರೋ, ದ್ವೇಷ ಮಾಡ್ತಿದ್ದಾರೋ, ಪ್ರೀತಿ ಮಾಡ್ತಿದ್ದಾರೋ, ಭಯ ಹುಟ್ಟಿಸ್ತಾ ಇದ್ದಾರೋ ಅಂತ ಹೇಳಿ ಎಲ್ಲ ಮಾತಾಡಿದ್ದಾರೆ KN Rajanna.
ನಮ್ಮ ಜೊತೆಗೆ ಮಾಜಿ ಸಚಿವರಾದಂತ KN Rajanna ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ರಾಜ್ಯದಲ್ಲಿ ರಾಜಕೀಯ ಬಿಕ್ಕಟ್ಟಾಗ್ತಾ ಇದೆ, ತಾವೇನ್ ಹೇಳ್ತೀರಿ?
ಎಲ್ಲಿದೆ ರೀ ಬಿಕ್ಕಟ್ಟು? ಬಿಕ್ಕಟ್ಟು ಇಲ್ಲ, ಇಕ್ಕಟ್ಟು ಇಲ್ಲ, ಎಲ್ಲ ಸರಿಗಿದೆ, ಸಾದಾ ಇದೆ. ಇನ್ 1 or 2 days ನಲ್ಲಿ ಹೈಕಮಾಂಡ್ ಅಲ್ಲಿ ಕ್ಲಾರಿಫೈ ಮಾಡ್ತಾರೆ ಅಷ್ಟೇ.
ಅಂದ್ರೆ ಹೈಕಮಾಂಡ್ ನಾಯಕರು ಸಿಎಂ ಡಿಸಿಎಂ ಕರೀತಾರ ಅಂತ ಸರ್?
ನನ್ನ ವೈಯಕ್ತಿಕ ಇದ್ರ ಪ್ರಕಾರ ಯಾರನ್ನು ಕರೆಯಲ್ಲ. Rahul Gandhi will send his message through somebody. ಈಗ ಹಿಂದೆ ಸಿದ್ದರಾಮಯ್ಯನವ್ರನ್ನ ಚೀಫ್ ಮಿನಿಸ್ಟರ್ ಮಾಡಿದಾಗ, ಇವ್ರನ್ನ DCM ಮಾಡಿದಾಗ rahul gandhi ಹೇಳಿದ್ರೆ ಕರೆದು ಇವರಿಬ್ಬರನ್ನು. Only Venugopal has made a statement to the media. So ಈಗಲೂ ಹಂಗೇನೋ ಮಾಡ್ತಾರೆ ಯಾರಾದ್ರೂ ಒಬ್ರು.
ಅಂದ್ರೆ ಡಿಸಿಎಂ dk shivakumar ನನ್ನ ಕರೆದು ಮಾತನಾಡಿಸ್ತಾರೆ ಅನ್ನೋ ಅಂತ ಆಶಾಭಾವದಲ್ಲಿದ್ದಾರೆ ಸರ್.
ನೋಡಿ, ಡಿಕೆ ಶಿವಕುಮಾರ್ಗೆ ಹೈಕಮಾಂಡ್ is unhappy ಅನ್ನೋದನ್ನ ತಿಳ್ಕೋಬೇಕು. ಅವ್ರು ಎರಡೆರಡು ದಿವಸ ಡೆಲ್ಲಿಲಿದ್ದು ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡಲ್ಲ rahul gandhi. ಇವರು ಯಾರು ನಮ್ಮ ಹರಿಪ್ರಸಾದ್ ಅವರು ಹೋಗಿ ಮೀಟ್ ಮಾಡ್ಕೊಂಡ್ ಬರ್ತಾರೆ. ಅಲ್ಲೆಲ್ಲ ಮಾಡ್ಲಿ ಹೈಕಮಾಂಡ್. ಈಗ ಮೇಜರ್ ಮೀಟ್ ಮಾಡ್ಬೇಕಾಗಿರೋದು rahul gandhi ಅವರಿಗೆ. ಈಗ rahul gandhi ಹೊರತುಪಡಿಸಿ ಶಿವಕುಮಾರ್ ಅವರು ಎಲ್ಲಾನು ಭೇಟಿ ಮಾಡಿದ್ದಾರೆ. ಸಿದ್ದರಾಮಯ್ಯನವರು rahul gandhi ಅವರನ್ನು ಭೇಟಿ ಮಾಡಿದ್ದಾರೆ. ಇತ್ತೀಚೆಗೆ ಹರಿಪ್ರಸಾದ್ ಅವರು ಭೇಟಿ ಮಾಡ್ಕೊಂಡ್ ಬಂದಿದ್ದಾರೆ. ಇವರು ಭೇಟಿ ಮಾಡ್ತಾ ಇಲ್ಲ ಅಂದ್ರೆ ಸಮ್ ರಿಸರ್ವೇಶನ್ is there ಅಂತ ಹೇಳ್ಕೋಬೋದೋ ಇಲ್ವೋ ಹೇಳಿ, ಹೌದಾ ಇಲ್ಲ? ಸೊ ಅದನ್ನ you should understand.
ಅಲ್ಲ, ಬೇಕಂತಲೇ rahul gandhi ಅವರು ಮಾತನಾಡಿಸ್ತಾ ಇಲ್ವಾ ಸರ್ ಡಿಸಿಎಂ ಅವ್ರನ್ನ, ಅಥವಾ ಏನು ವಿಷಯ ಅಂತ?
ನನಗ್ ಗೊತ್ತಿಲ್ಲ, ಯಾರು ಹೇಳಿದ್ದಲ್ಲ. My inference is like that, my understanding is that.
ಆದ್ರೆ ಶಾಸಕರನ್ನ ಕಳಿಸಿ ಒಂದ್ ರೀತಿ ಥ್ರೆಟನ್ ಮಾಡ್ತಾ ಇದಾರೆ ಸರ್ ಹೈಕಮಾಂಡ್ಗೆ ಅಂತ ಸರ್.
ಅದು ಅವ್ರಿಗೆ ಗೊತ್ತು, ನಾನು ಹೆಂಗ್ ಹೇಳಕ್ಕಾಗ್ತದೆ?
ಬಿಕ್ಕಟ್ಟು ಎಷ್ಟು ದಿನ ಮುಂದುವರಿಬಹುದು ಅಂತ ಸರ್ ಇದು?
Very shortly it may resolve.
ಹಾ ಸರ್, ಬಟ್ ಸಿದ್ದರಾಮಯ್ಯ ಅವರು 5 ವರ್ಷ ಕಂಪ್ಲೀಟ್ ಮಾಡ್ತಾರೆ ಅನ್ನೋ ತಮ್ಮ ಆಶಾಭಾವ ಹಾಗೆ ಇರುತ್ತೆ.
ಅದೆಲ್ಲ ಹೈಕಮಾಂಡ್ ಸೇರಿದ್ದು.
dk shivakumar ಒಂದ್ ನೆಕ್ಸ್ಟ್ ಸ್ಟೆಪ್ ಏನ್ ತಗೋಬಹುದು ಸರ್? ಹೀಗೆ
ಗೊತ್ತು, ನಾನೇನ್ ಶಾಸ್ತ್ರ ಹೇಳ್ತೀನ?
ತಮ್ಮ ಜೊತೆಗೆ ವಿರೋಧಿಗಳನ್ನು ಚೆನ್ನಾಗಿ ಅರ್ತಿರ್ತಾರೆ ಅಂತ ಸರ್. ಸಿದ್ದರಾಮಯ್ಯ ಅವರು ಮಾತು ಹೇಳಿದ್ರು, ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತಾನೆ, ಹೇಳಿದ್ರೆ ಬಿಡ್ತಾರೆ ಅಂತ ಸರ್.
ಅಷ್ಟು ನಾನು ಅದೇ ಹೇಳ್ತಾ ಇದ್ದೀನಲ್ಲ. ಈಗ ಲೀಡರ್ಶಿಪ್ ವಿಚಾರದಲ್ಲಿ ಯಾರೇನ್ ಮಾತಾಡಂಗಿಲ್ಲ. It is only finally high command will decide. ಗೊತ್ತಾಯ್ತಾ? ನಾವೆಲ್ಲ ಹೋಪ್ಫುಲ್ ಆಗಿರೋದು ಸಿದ್ದರಾಮಯ್ಯ will continue ಅಂತ.
ಆದ್ರೆ ಅದೇ ಡಿಸಿಎಂ ಯಾಕೆ ಅನ್ವಯ ಆಗಲ್ಲ ಅಂತ ಸರ್. ಈಗ ಹೈಕಮಾಂಡ್ ಏನು ಹೇಳಿಲ್ಲ ಅಂದ್ರೆ ಈಗ ನಾಯಕತ್ವ ಬದಲಾವಣೆ ಇಲ್ಲ ಅಂತ ತಾನೇ ಅರ್ಥ ಸರ್ ಅದು.
ಹೈಕಮಾಂಡ್ ಅಲ್ಲಿ ಏನು ಹೇಳಲಿಲ್ಲ ಅಂತ ಹೇಳಿದ್ರೆ ಸ್ಟೇಟಸ್ ಕೋ ಅಂತ ಅರ್ಥೈಸ್ಕೋಬೇಕು.
ಕ್ಯಾಮರಾಮನ್ ಕಾಂತರಾಜ್ ಜೊತೆ ಬಸವರಾಜ್ ಚರಂತಿಮಠ, republic kannada.
ಆಗಿ ಸಿದ್ದರಾಮಯ್ಯ ಮುಂದುವರಿಯುತ್ತಾರೆ. ರಿಪಬ್ಲಿಕ್ ಕನ್ನಡದಲ್ಲಿ KN Rajanna exclusive ಆಗಿ ಮಾತಾಡ್ತಾ ಹೇಳಿದ್ದಾರೆ. dk shivakumar ನೇತೃತ್ವದಲ್ಲಿ ಚುನಾವಣೆಗೆ ಹೋಗೋಣ, ಬಹುಮತ ಬಂದ್ರೆ dk shivakumar ಅವರು ಸಿಎಂ ಆಗಲಿ. ನೇರ ನೇರ ಡಿಕೆಶಿಗೆ KN Rajanna ಸವಾಲ್ ಹಾಕಿದ್ದಾರೆ. ಶಾಸಕರನ್ನ ದೆಹಲಿಗೆ ಕಳಿಸಿದ್ದು ಹೈಕಮಾಂಡ್ಗೆ ಗೊತ್ತು. ಥ್ರೆಟ್ ಮಾಡ್ತಿದ್ದಾರೋ, ದ್ವೇಷ ಮಾಡ್ತಿದ್ದಾರೋ, ಪ್ರೀತಿ ಮಾಡ್ತಿದ್ದಾರೋ, ಭಯ ಹುಟ್ಟಿಸ್ತಾ ಇದ್ದಾರೋ, ಮುಂದಿನ ಚುನಾವಣೆಗೆ dk shivakumar ಅವರ ನೇತೃತ್ವದಲ್ಲಿ ಹೋಗೋಣ, ಏನಾದ್ರೂ ಬಹುಮತ ಬಂದ್ರೆ dk shivakumar ಅವರೇ ಮುಖ್ಯಮಂತ್ರಿ ಆಗಲಿ. ಈಗ ಸಿದ್ದರಾಮಯ್ಯನವರೇ ಮುಂದುವರಿತಾ ಇದ್ದಾರೆ ಅಂತೇಳಿ ಹೇಳಿದ್ದಾರೆ. ನೇರ ನೇರ ಡಿಕೆ ಶಿವಕುಮಾರ್ಗೆ ಸವಾಲ್ ಹಾಕಿದ್ದಾರೆ. ಶಾಸಕರನ್ನ ದೆಹಲಿಗೆ ಕಳಿಸಿದ್ದು ಹೈಕಮಾಂಡ್ಗೆ ಗೊತ್ತು. ಥ್ರೆಟ್ ಮಾಡ್ತಿದ್ದಾರೋ, ದ್ವೇಷ ಮಾಡ್ತಿದ್ದಾರೋ, ಪ್ರೀತಿ ಮಾಡ್ತಿದ್ದಾರೋ, ಭಯ ಹುಟ್ಟಿಸ್ತಾ ಇದ್ದಾರೋ ಅಂತ ಹೇಳಿ ಎಲ್ಲ ಮಾತಾಡಿದ್ದಾರೆ KN Rajanna.
ನಮ್ಮ ಜೊತೆಗೆ ಮಾಜಿ ಸಚಿವರಾದಂತ KN Rajanna ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ರಾಜ್ಯದಲ್ಲಿ ರಾಜಕೀಯ ಬಿಕ್ಕಟ್ಟಾಗ್ತಾ ಇದೆ, ತಾವೇನ್ ಹೇಳ್ತೀರಿ?
ಎಲ್ಲಿದೆ ರೀ ಬಿಕ್ಕಟ್ಟು? ಬಿಕ್ಕಟ್ಟು ಇಲ್ಲ, ಇಕ್ಕಟ್ಟು ಇಲ್ಲ, ಎಲ್ಲ ಸರಿಗಿದೆ, ಸೀಲ್ ಸಾದಾ ಇದೆ. ಇನ್ 1 or 2 days ನಲ್ಲಿ ಹೈಕಮಾಂಡ್ ಅಲ್ಲಿ ಕ್ಲಾರಿಫೈ ಮಾಡ್ತಾರೆ ಅಷ್ಟೇ.
ಅಂದ್ರೆ ಹೈಕಮಾಂಡ್ ನಾಯಕರು ಸಿಎಂ ಡಿಸಿಎಂ ಕರೀತಾರ ಅಂತ ಸರ್.
ನನ್ನ ವೈಯಕ್ತಿಕ ಇದ್ರ ಪ್ರಕಾರ ಯಾರನ್ನು ಕರೆಯಲ್ಲ. Rahul Gandhi will send his message to somebody. ಈಗ ಹಿಂದೆ ಸಿದ್ದರಾಮಯ್ಯನವ್ರನ್ನ ಚೀಫ್ ಮಿನಿಸ್ಟರ್ ಮಾಡಿದಾಗ, ಇವ್ರನ್ನ DCM ಮಾಡಿದಾಗ rahul gandhi ಹೇಳಿದ್ರೆ ಕರೆದು ಇವರಿಬ್ಬರನ್ನು. Only Venugopal has made a statement to the media. So ಈಗಲೂ ಹಂಗೇನೋ ಮಾಡ್ತಾರೆ ಯಾರಾದ್ರೂ ಒಬ್ರು.
ಅಂದ್ರೆ ಡಿಸಿಎಂ dk shivakumar ನನ್ನ ಕರೆದು ಮಾತನಾಡಿಸ್ತಾರೆ ಅನ್ನುವಂತ ಆಶಾಭಾವದಲ್ಲಿದ್ದಾರೆ ಸರ್.
ನೋಡಿ, ಡಿಕೆ ಶಿವಕುಮಾರ್ಗೆ ಹೈಕಮಾಂಡ್ is unhappy ಅನ್ನೋದನ್ನ ತಿಳ್ಕೋಬೇಕು. ಅವ್ರು ಎರಡೆರಡು ದಿವಸ ಡೆಲ್ಲಿಲಿದ್ದು ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡಲ್ಲ rahul gandhi. ಇವರು ಯಾರು ನಮ್ಮ ಹರಿಪ್ರಸಾದ್ ಅವರು ಹೋಗಿ ಮೀಟ್ ಮಾಡ್ಕೊಂಡ್ ಬರ್ತಾರೆ. ಅಲ್ಲೆಲ್ಲ ಮಾಡ್ಲಿ ಹೈಕಮಾಂಡ್. ಈಗ ಮೇಜರ್ ಮೀಟ್ ಮಾಡ್ಬೇಕಾಗಿರೋದು rahul gandhi ಅವರಿಗೆ. ಈಗ rahul gandhi ಹೊರತುಪಡಿಸಿ ಶಿವಕುಮಾರ್ ಅವರು ಎಲ್ಲಾನು ಭೇಟಿ ಮಾಡಿದ್ದಾರೆ. ಸಿದ್ದರಾಮಯ್ಯನವರು rahul gandhi ಅವರನ್ನು ಭೇಟಿ ಮಾಡಿದ್ದಾರೆ. ಇತ್ತೀಚೆಗೆ ಹರಿಪ್ರಸಾದ್ ಅವರು ಹೋಗು ಭೇಟಿ ಮಾಡ್ಕೊಂಡ್ ಬಂದಿದ್ದಾರೆ. ಇವರು ಭೇಟಿ ಮಾಡ್ತಾ ಇಲ್ಲ ಅಂದ್ರೆ ಸಮ್ ರಿಸರ್ವೇಶನ್ is there ಅಂತ ಹೇಳ್ಕೋಬೋದೋ ಇಲ್ವೋ ಹೇಳಿ, ಹೌದಾ ಇಲ್ಲ? ಸೊ ಅದನ್ನ you should understand ಅಷ್ಟೇ.
ಅಲ್ಲ, ಬೇಕಂತಲೇ rahul gandhi ಅವರು ಮಾತನಾಡಿಸ್ತಾ ಇಲ್ವಾ ಸರ್ ಡಿಸಿಎಂ ಅವ್ರನ್ನ, ಅಥವಾ ಏನು ವಿಷಯ ಅಂತ?
ನನಗೆ ಗೊತ್ತಿಲ್ಲ, ಯಾರು ಹೇಳಿದ್ದಲ್ಲ. My inference is like that.
My understanding is that.
ಆದ್ರೆ ಶಾಸಕರನ್ನ ಕಳಿಸಿ ಒಂದ್ ರೀತಿ ಥ್ರೆಟನ್ ಮಾಡ್ತಾ ಇದಾರೆ ಸರ್ ಹೈಕಮಾಂಡ್ಗೆ ಅಂತ ಸರ್.
ಅದು ಅವ್ರಿಗೆ ಗೊತ್ತು, ನಾನು ಹೆಂಗ್ ಹೇಳಕ್ಕಾಗ್ತದೆ?
ಬಿಕ್ಕಟ್ಟು ಎಷ್ಟು ದಿನ ಮುಂದುವರಿಬಹುದು ಅಂತ ಸರ್ ಇದು?
Very shortly it may resolve.
ಹಾ ಸರ್, ಬಟ್ ಸಿದ್ದರಾಮಯ್ಯ ಅವರು 5 ವರ್ಷ ಕಂಪ್ಲೀಟ್ ಮಾಡ್ತಾರೆ ಅನ್ನೋ ತಮ್ಮ ಆಶಾಭಾವ ಹಾಗೆ ಇರುತ್ತೆ.
ಅದೆಲ್ಲ ಹೈಕಮಾಂಡ್ ಸೇರಿದ್ದು.
dk shivakumar ಒಂದ್ ನೆಕ್ಸ್ಟ್ ಸ್ಟೆಪ್ ಏನ್ ತಗೋಬಹುದು ಸರ್? ಹೀಗೆ
ನನಗೇನ್ ಗೊತ್ತು, ನಾನೇನ್ ಶಾಸ್ತ್ರ ಹೇಳ್ತೀನ?
ತಮ್ಮ ಜೊತೆಗೆ ವಿರೋಧಿಗಳನ್ನು ಚೆನ್ನಾಗಿ ಅರ್ತಿರ್ತಾರೆ ಅಂತ ಸರ್. ಸಿದ್ದರಾಮಯ್ಯ ಅವರು ಮಾತು ಹೇಳಿದ್ರು, ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತಾನೆ, ಹೇಳಿದ್ರೆ ಬಿಡ್ತಾರೆ ಅಂತ ಸರ್.
ಅಷ್ಟು ನಾನು ಅದೇ ಹೇಳ್ತಾ ಇದ್ದೀನಲ್ಲ. ಈಗ ಲೀಡರ್ಶಿಪ್ ವಿಚಾರದಲ್ಲಿ ಯಾರೇನ್ ಮಾತಾಡಂಗಿಲ್ಲ. It is only finally high command will decide. ಗೊತ್ತಾಯ್ತಾ? ನಾವೆಲ್ಲ ಹೋಪ್ಫುಲ್ ಆಗಿರೋದು ಸಿದ್ದರಾಮಯ್ಯ will continue ಅಂತ.
ಆದ್ರೆ ಅದೇ ಡಿಸಿಎಂ ಯಾಕೆ ಅನ್ವಯ ಆಗಲ್ಲ ಅಂತ ಸರ್. ಈಗ ಹೈಕಮಾಂಡ್ ಏನು ಹೇಳಿಲ್ಲ ಅಂದ್ರೆ ಈಗ ನಾಯಕತ್ವ ಬದಲಾವಣೆ ಇಲ್ಲ ಅಂತ ತಾನೇ ಅರ್ಥ ಸರ್ ಅದು.
ಹೈಕಮಾಂಡ್ ಅಲ್ಲಿ ಏನು ಹೇಳಲಿಲ್ಲ ಅಂತ ಹೇಳಿದ್ರೆ ಸ್ಟೇಟಸ್.
ಆಗಿ ಸಿದ್ದರಾಮಯ್ಯ ಮುಂದುವರಿಯುತ್ತಾರೆ. republic kannada ದಲ್ಲಿ KN Rajanna exclusive ಆಗಿ ಮಾತಾಡ್ತಾ ಹೇಳಿದ್ದಾರೆ. dk shivakumar ನೇತೃತ್ವದಲ್ಲಿ ಚುನಾವಣೆಗೆ ಹೋಗೋಣ, ಬಹುಮತ ಬಂದ್ರೆ dk shivakumar ಅವರು ಸಿಎಂ ಆಗಲಿ. ನೇರ ನೇರ ಡಿಕೆಶಿಗೆ KN Rajanna ಸವಾಲ್ ಹಾಕಿದ್ದಾರೆ. ಶಾಸಕರನ್ನ ದೆಹಲಿಗೆ ಕಳಿಸಿದ್ದು ಹೈಕಮಾಂಡ್ಗೆ ಗೊತ್ತು. ಥ್ರೆಟ್ ಮಾಡ್ತಿದ್ದಾರೋ, ದ್ವೇಷ ಮಾಡ್ತಿದ್ದಾರೋ, ಪ್ರೀತಿ ಮಾಡ್ತಿದ್ದಾರೋ, ಭಯ ಹುಟ್ಟಿಸ್ತಾ ಇದ್ದಾರೋ, ಮುಂದಿನ ಚುನಾವಣೆಗೆ dk shivakumar ಅವರ ನೇತೃತ್ವದಲ್ಲಿ ಹೋಗೋಣ, ಏನಾದ್ರೂ ಬಹುಮತ ಬಂದ್ರೆ dk shivakumar ಅವರೇ ಮುಖ್ಯಮಂತ್ರಿ ಆಗಲಿ. ಈಗ ಸಿದ್ದರಾಮಯ್ಯನವರೇ ಮುಂದುವರಿತಾ ಇದ್ದಾರೆ ಅಂತೇಳಿ ಹೇಳಿದ್ದಾರೆ. ನೇರ ನೇರ ಡಿಕೆ ಶಿವಕುಮಾರ್ಗೆ ಸವಾಲ್ ಹಾಕಿದ್ದಾರೆ. ಶಾಸಕರನ್ನ ದೆಹಲಿಗೆ ಕಳಿಸಿದ್ದು ಹೈಕಮಾಂಡ್ಗೆ ಗೊತ್ತು. ಥ್ರೆಟ್ ಮಾಡ್ತಿದ್ದಾರೋ, ದ್ವೇಷ ಮಾಡ್ತಿದ್ದಾರೋ, ಪ್ರೀತಿ ಮಾಡ್ತಿದ್ದಾರೋ, ಭಯ ಹುಟ್ಟಿಸ್ತಾ ಇದ್ದಾರೋ ಅಂತ ಹೇಳಿ ಎಲ್ಲ ಮಾತಾಡಿದ್ದಾರೆ KN Rajanna.
ನಮ್ಮ ಜೊತೆಗೆ ಮಾಜಿ ಸಚಿವರಾದಂತ KN Rajanna ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ರಾಜ್ಯದಲ್ಲಿ ರಾಜಕೀಯ ಬಿಕ್ಕಟ್ಟಾಗ್ತಾ ಇದೆ, ತಾವೇನ್ ಹೇಳ್ತೀರಿ?
ಎಲ್ಲಿದೆ ರೀ ಬಿಕ್ಕಟ್ಟು? ಬಿಕ್ಕಟ್ಟು ಇಲ್ಲ, ಇಕ್ಕಟ್ಟು ಇಲ್ಲ, ಎಲ್ಲ ಸರಿಗಿದೆ, ಸಾದಾ ಇದೆ. ಇನ್ 1 or 2 days ಅಲ್ಲಿ ಹೈಕಮಾಂಡ್ ಅಲ್ಲಿ ಕ್ಲಾರಿಫೈ ಮಾಡ್ತಾರೆ ಅಷ್ಟೇ.
ಆದ್ರೆ ಹೈಕಮಾಂಡ್ ನಾಯಕರು ಸಿಎಂ ಡಿಸಿಎಂ ಕರೀತಾರ ಅಂತ ಸರ್.
ನನ್ನ ವೈಯಕ್ತಿಕ ಇದ್ರ ಪ್ರಕಾರ ಯಾರನ್ನು ಕರೆಯಲ್ಲ. Rahul Gandhi will send his message to somebody. ಈಗ ಹಿಂದೆ ಸಿದ್ದರಾಮಯ್ಯನವ್ರನ್ನ ಚೀಫ್ ಮಿನಿಸ್ಟರ್ ಮಾಡಿದಾಗ, ಇವ್ರನ್ನ DCM ಮಾಡಿದಾಗ rahul gandhi ಹೇಳಿದ್ರೆ ಕರೆದು ಇವರಿಬ್ಬರನ್ನು. Only Venugopal has made a statement to the media. So ಈಗಲೂ ಹಂಗೇನೋ ಮಾಡ್ತಾರೆ ಯಾರಾದ್ರೂ ಒಬ್ರು.
ಅಂದ್ರೆ DCM DK Shivakumar ನನ್ನ ಕರೆದು ಮಾತನಾಡಿಸ್ತಾರೆ ಅನ್ನೋ ಅಂತ ಆಶಾಭಾವದಲ್ಲಿದ್ದಾರೆ ಸರ್.
ನೋಡಿ, DK ಶಿವಕುಮಾರ್ಗೆ ಹೈಕಮಾಂಡ್ is unhappy ಅನ್ನೋದನ್ನ ತಿಳ್ಕೋಬೇಕು. ಅವ್ರು ಎರಡೆರಡು ದಿವಸ ಡೆಲ್ಲಿಲಿದ್ದು ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡಲ್ಲ rahul gandhi. ಇವರು ಯಾರು ನಮ್ಮ ಹರಿಪ್ರಸಾದ್ ಅವರು ಹೋಗಿ ಮೀಟ್ ಮಾಡ್ಕೊಂಡ್ ಬರ್ತಾರೆ.
ಅಲ್ಲೆಲ್ಲ ಮಾಡ್ಲಿ ಹೈಕಮಾಂಡ್. ಈಗ ಮೇಜರ್ ಮೀಟ್ ಮಾಡ್ಬೇಕಾಗಿರೋದು rahul gandhi ಅವರಿಗೆ. ಈಗ rahul gandhi ಹೊರತುಪಡಿಸಿ ಶಿವಕುಮಾರ್ ಅವರು ಎಲ್ಲಾನು ಭೇಟಿ ಮಾಡಿದ್ದಾರೆ. ಸಿದ್ದರಾಮಯ್ಯನವರು rahul gandhi ಅವರನ್ನು ಭೇಟಿ ಮಾಡಿದ್ದಾರೆ. ಇತ್ತೀಚೆಗೆ ಹರಿಪ್ರಸಾದ್ ಅವರಿಗೂ ಭೇಟಿ ಮಾಡ್ಕೊಂಡ್ ಬಂದಿದ್ದಾರೆ. ಇವರು ಭೇಟಿ ಮಾಡ್ತಾ ಇಲ್ಲ ಅಂದ್ರೆ ಸಮ್ ರಿಸರ್ವೇಶನ್ is there ಅಂತ ಹೇಳ್ಕೋಬೋದೋ ಇಲ್ವೋ ಹೇಳಿ, ಹೌದಾ ಇಲ್ಲ? ಸೊ ಅದನ್ನ you should understand.
ಅಲ್ಲ, ಬೇಕಂತಲೇ rahul gandhi ಅವರು ಮಾತನಾಡಿಸ್ತಾ ಇಲ್ವಾ ಸರ್ ಡಿಸಿಎಂ ಅವ್ರನ್ನ, ಅಥವಾ ಏನು ವಿಷಯ ಅಂತ?
ನನಗ್ ಗೊತ್ತಿಲ್ಲ, ನಾನು ಯಾರು ಹೇಳಿದ್ದಲ್ಲ. My inference is like that, my understanding is that.
ಆದ್ರೆ ಶಾಸಕರನ್ನ ಕಳಿಸಿ ಒಂದ್ ರೀತಿ ಥ್ರೆಟನ್ ಮಾಡ್ತಾ ಇದಾರೆ ಸರ್ ಹೈಕಮಾಂಡ್ಗೆ ಅಂತ ಸರ್.
ಅದು ಅವ್ರಿಗೆ ಗೊತ್ತು, ನಾನು ಹೆಂಗ್ ಹೇಳಕ್ಕಾಗ್ತದೆ?
ಬಿಕ್ಕಟ್ಟು ಎಷ್ಟು ದಿನ ಮುಂದುವರಿಬಹುದು ಅಂತ ಸರ್ ಇದು?
Very shortly it may resolve.
Sir, but Siddaramaiah ಅವರು 5 ವರ್ಷ ಕಂಪ್ಲೀಟ್ ಮಾಡ್ತಾರೆ ಅನ್ನೋ ತಮ್ಮ ಆಶಾಭಾವ ಹಾಗೆ ಇರುತ್ತೆ.
ನೋಡಿ, ಅದೆಲ್ಲ ಹೈಕಮಾಂಡ್ ಸೇರಿದ್ದು.
dk shivakumar ಒಂದ್ ನೆಕ್ಸ್ಟ್ ಸ್ಟೆಪ್ ಏನ್ ತಗೋಬಹುದು ಸರ್? ಹೀಗೆ
ನನಗೇನ್ ಗೊತ್ತು, ನಾನೇನ್ ಶಾಸ್ತ್ರ ಹೇಳ್ತೀರಾ?
ತಮ್ಮ ಜೊತೆಗೆ ವಿರೋಧಿಗಳನ್ನು ಚೆನ್ನಾಗಿ ಅರ್ತಿರ್ತಾರೆ ಅಂತ ಸರ್. ಸಿದ್ದರಾಮಯ್ಯ ಅವರು ಮಾತು ಹೇಳಿದ್ರು, ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತೇನೆ, ಹೇಳಿದ್ರೆ ಬಿಡ್ತಾರೆ ಅಂತ ಸರ್.
ಅಷ್ಟೇ, ನಾನು ಅದೇ ಹೇಳ್ತಾ ಇದ್ದೀನಲ್ಲ. ಈಗ ಲೀಡರ್ಶಿಪ್ ವಿಚಾರದಲ್ಲಿ ಯಾರೇನ್ ಮಾತಾಡಂಗಿಲ್ಲ. It is only finally high command will decide.